ಇವತ್ತಾದ್ರೂ ಎಲ್ಲರೂ ಕೂಡ ಸಾವಾಯ್ತಲ್ಲ, ಅಷ್ಟೂ ಜನರು ಕೇಳ್ಕೊಳ್ಳೋದು ಒಂದೇ, ನಮಗ್ ನ್ಯಾಯ ಸಿಗುತ್ತಾ ಅಂತೇಳಿ. ಯಾದಗಿರಿಯಲ್ಲಿ ಒಬ್ಬ ಹುಡುಗ ಸತ್ನಲ್ಲ ಸೋಮಯ್ಯ ಅವರೇ, ಆ ಮನೆಯಲ್ಲಿ ಅಜ್ಜಿ ಇದ್ರು. ಆ ಅಜ್ಜಿಗೆ ಮಗನ ಬಾಡಿ ಬಂದ ಮೇಲೆ ಅದನ್ನ ಎಲ್ಲಿ ಹೂಳ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ, ಹೂಳೋದಕ್ಕೆ ಜಾಗ ಇರ್ಲಿಲ್ಲ. ಕೊನೆಗೆ ಯಾರೋ ಸಂಬಂಧಿಕರ ಜಾಗದಲ್ಲಿ ತಗೊಂಡೋಗಿ ಹೂಳುವಂತ ಕೆಲಸಗಳಾಗತ್ತೆ. ಅಷ್ಟು ಬಡವರ ಮಕ್ಕಳು ಇವತ್ತು ಬಲಿಯಾದ್ರು. ಇವತ್ತು ಸರ್ಕಾರ ತಾವು ಒಪ್ಕೊಳ್ಳೋದಕ್ಕೆ ಸುತಾರಾಮ್ ರೆಡಿ ಇಲ್ಲ. ಅಲ್ವಾ ಸೋಮಯ್ಯ ಅವರೇ?
ಹೇಳ ಒಂದು ಈ ತರ ಸಿಚುಯೇಷನ್ ರಾಜಕೀಯ ವ್ಯಕ್ತಿಗಳಿಗಾಗು ಸರ್.
ಹೇಳಿ.
ರಾಜಕೀಯ ವ್ಯಕ್ತಿಗಳಿಗೆ ಈ ತರ ಕಾಲ್ ತುಳ್ತಾ ಎಲ್ಲ ಆಗಿ ಅವ್ರ ಮಕ್ಕಳಿಗೆ ಏನಾದ್ರು ಆದ್ರೆ ಈ ದೇಶ ಒಂದು ಅದು ಹದ್ದುಬಸ್ತಿಗೆ ಬರುತ್ತೆ ಅನ್ಸುತ್ತೆ. ಅಷ್ಟು ಕೋಪ ಬರ್ತಾ ಇದೆ sir.
Okay, thank you, thank you Somaiah ಅವರೇ. ಈಗ ಸುಗಂಧರಾಜ್ ಅಂತೇಳಿ ಮಂಡ್ಯದಿಂದ ಕರೆ ಮಾಡಿದಾರೆ. ಸುಗಂಧರಾಜ್ ಅವರೇ ನಮಸ್ಕಾರ.
ನಮಸ್ಕಾರ ಸರ್.
ಹೇಳಿ, ಇವತ್ತು ಸರ್ಕಾರದ ತಪ್ಪಿಲ್ವಾ ಇದ್ರಲ್ಲಿ, ಈ ವಿಚಾರದಲ್ಲಿ?
ಸರ್, ಖಂಡಿತ 100%ಗೆ 100 ಸರ್ಕಾರದ ನೇರ ಜವಾಬ್ದಾರಿ ಹೊರತು ಬೇರೆಯವರಲ್ಲ ಇದರಲ್ಲಿ.
ಹ್ಮ್
ಯಾತಕ್ಕೆ ಅಂತ ಅಂದ್ರೆ ಸರ್, ಈಗ ಚೆನ್ನೈ ಸೂಪರ್ ಕಿಂಗ್ ಗೆದ್ದಾಗ ತಮಿಳ್ನಾಡವರು 5 ಸಾರಿ 6 ಸಾರಿ ಜನೋತ್ಸವ ಕಾರ್ಯಕ್ರಮ ಒಂದು ಅಭಿಮಾನಿಗಳ ಸಂಭ್ರಮದ ಆಚರಣೆ ಮಾಡ್ಲಿಲ್ವಾ?
ಹ್ಮ್
ಅದೇ ಕಲ್ಕತ್ತಾದವ್ರು ಗೆದ್ದಾಗ ಮಾಡ್ಲಿಲ್ವಾ?
ಹ್ಮ್
ಈಗ ಇಲ್ಲಿ ಒಂದೇ ದಿವಸದಲ್ಲಿ ಆ ಪ್ರೋಗ್ರಾಮ್ ಇಡುವಂತ ಅವಶ್ಯಕತೆ ಏನಿತ್ತು?
ಅಲ್ಲ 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 ಏನ್ ಗೊತ್ತಾ ಸುಗಂಧರಾಜ್ ಅವರೇ, ಕೊಹ್ಲಿ ಹೋಗ್ಬೇಕಿತ್ತಂತೆ ಲಂಡನ್ಗೆ, ಹಾಗಾಗಿ ಮಾಡ್ಲೇಬೇಕಾಗಿತ್ತು.
ಒಂದ್ ವೇಳೆ ಕೊಹ್ಲಿ ಅಲ್ಲ ಒಪ್ಕೋತೀನಿ ಸರ್. ಇವ್ರು ಹೇಳ್ತಾರೆ
31 ದಿನ ವಾಪಸ್ ಬರಲ್ವಂತೆ ಇಂಡಿಯಾಗೆ, ಹಾಗಾಗಿ ಮಾಡಿದ್ರು.
ಸರ್, ಹಂಗಲ್ಲ ಸರ್.
ಈ ತರ ಚರ್ಚೆಗಳಾಗ್ತಾ ಇದೆ.
ಕೊಹ್ಲಿಯವರು ಹೋದ್ರೆ ಇನ್ನು 8 ಬೇಡ 10 ದಿವಸ ಇಟ್ಕೊಳ್ಳಿ, ಒಂದ್ ದಿವಸ ಪ್ರೋಗ್ರಾಮ್ ಇಟ್ಕೊತೀವಿ ಸರ್ಕಾರದಿಂದ ವತಿಯಿಂದ.
ಹ್ಮ್
ನಾವು ಕರ್ನಾಟಕ 18 ವರ್ಷದಿಂದ ಸತತ ಸಾಧನೆ ಮಾಡಿ ಒಂದು ಈ ಟ್ರೋಫಿಯನ್ನು ಗೆದ್ದಿರೋದ್ರಿಂದ ನಮಗೂ ಹೆಮ್ಮೆ ಇದೆ ಅಂತ ಅಂದ್ಬಿಟ್ಟು ಅದನ್ನ ಯಾವುದೇ ಕಾರಣ ಸರ್, ನೈಟ್ ಎಲ್ಲ ಪೊಲೀಸ್ ಇಲಾಖೆಯವರು ಬಹಳ ಸಿಬ್ಬಂದಿಗಳು ಪಾಪ ಒದ್ದಾಡಿ 4 ಗಂಟೆ ಜಾವದಲ್ಲಿ ಬೆಳಗ್ಗೆ ಮನೆಗೆ ಹೋಗಿರ್ತಾರೆ.
ಹ್ಮ್
ಅವರಿಗೆ ಪುನಃ ನಾವು 3 ಗಂಟೆಗೆ ಫಂಕ್ಷನ್ ಅದೇ ಬನ್ನಿ ನೀವು 12 ಗಂಟೆಗೆ ಅಂತ ಅಂದ್ರೆ ಅವ್ರು ಎಲ್ಲಿಂದ ಬರ್ಲಿಕ್ಕೆ ಸಾಧ್ಯ ಆದದ್ದು?
ಕರೆಕ್ಟ್.
ಎರಡನೇದು, ಅವರು RCB ಅವರೇ ಆಗ್ಲಿ ಅಥವಾ KSRTC ಇದು ನಮ್ಮ ಸ್ಟೇಡಿಯಂನವರೇ ಆಗ್ಲಿ ಒಂದು ಪೂರ್ವಾನುಮತಿ ಪಡೆಯಕ್ಕೆ ಪಡೆದೇ ಯಾವ ರೀತಿ ಕೆಲಸ ಇದು ಮಾಡೋದು ಪಾಪ ಅವರು.
ಹ್ಮ್ ಹ್ಮ್
ಇವರು ಹಂಗೋದ್ರೆ ಮುಖ್ಯಮಂತ್ರಿ ಮತ್ತೆ ಉಪಮುಖ್ಯಮಂತ್ರಿ ಇಬ್ರು ಇದ್ರಲ್ಲ, ಅದ್ರಲ್ಲೂ ಎರಡು ರಮ್ಗೆ ಹೋದವರು DK Shivakumar ಸಾಹೇಬ್ರು.
ಹ್ಮ್
ಈಗ ಅವರು ಸರ್ಕಾರದ ಭಾಗವಾಗಿ ಹೋಗಿದ್ರು ಅಥವಾ ಇವರು ವೈಯಕ್ತಿಕವಾಗಿ ಹೋಗಿದ್ರು ಅಲ್ವಾ ಸರ್?
ಹ್ಮ್ ಕರೆಕ್ಟ್.
ಇದು ನಾನು ಹೇಳ್ತಾ ಇರೋದು, ಮುಖ್ಯಮಂತ್ರಿಗಳು ವಿಧಾನಸೌಧ ಹತ್ರ ಪೋಸ್ಟ್ ಕೊಟ್ಕೊಂಡು ನಿಂತ್ಕೊಂಡ್ರಲ್ಲ, ಅವತ್ತು ಅಲ್ಲಿದ್ದವ್ರು ಯಾರು?
ಹ್ಮ್
ಅವ್ರು ಬಂದು ಬಾಂಧವ ಮತ್ತೊಬ್ರು ಮಗದೊಂದು. ಒಂದ್ ವೇಳೆ ಆ ದುರಂತ ಅಲ್ಲ, ಆ ಜನ ಅಲ್ಲಿಗೆ ಅಷ್ಟೊಂಥರ ಸೇರೋದೇನ್ಮೇಲೆ ಇವರು ಎಚ್ಚರಿಕೆ ತಗೊಂಡು ಏನ್ ಮಾಡ್ಬೇಕಾಯ್ತು? ಪೊಲೀಸರು ಮಾಹಿತಿ ಕೊಡ್ಬೇಕಾಯ್ತು.
ಹ್ಮ್
ಸ್ಟೇಡಿಯಂ ಅಲ್ಲಿ ಫಂಕ್ಷನ್ ಅದೇ ಅಂತ DK Shivakumar ಅಲ್ಲಿಗೆ ಹೋಗವ್ರೆ.
ಅಲ್ಲಿ ಇವ್ರು ಯೋಚನೆ ಮಾಡ್ಬೇಕಲ್ಲ ಸರ್. ಇದು ಸಂಪೂರ್ಣ 199% ಈ ಸರ್ಕಾರದ ವೈಫಲ್ಯವೇ ಹೊರತು ಪಾಪ ಬಡಪಾಯಿಗಳ ಬಲಿಪಶು ಕೊಟ್ಟು ಹುಟ್ಟಿದ್ದು ಅಲ್ಲದೆ ತಿರ್ಗಾ ಆ ಪೊಲೀಸ್ ದಯಾನಂದ್ ಸಾಹೇಬ್ರು ಇವು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮನ್ಮಾತಾಗಿರುವಂತ ಒಬ್ಬ ಇವ್ರ ಕಮಿಷನರ್ ಅವರು, ಅಂಥವ್ರನ್ನ ವಜಾ ಮಾಡ್ತೀವಿ, ಅವ್ರ ಇದ್ರಲ್ಲಿ ಇಡ್ತೀವಿ ಅಂದ್ರೆ ಅರ್ಥ ಏನಿದೆ ಸರ್ ಇದ್ರಲ್ಲಿ?
ಕರೆಕ್ಟ್.
ಅಲ್ಲ ಸರ್?
ಹೌದು ಹೌದು ಸುಗಂಧರಾಜ್ ಅವರೇ,
ಅದಕ್ಕೆ ನಾನು ಹೇಳುದು ಇವತ್ತು ಪಾಪ ನಮ್ಗೆ ಪಕ್ಕ ನಮ್ಗೆಲ್ಲ ಅಭಿಮಾನ ಇದೆ RCB ಗೆದ್ದದ್ರ ಬಗ್ಗೆ. ಸರ್ಕಾರ ನಡ್ಕೊಂಡಂತ ರೀತಿ ಬೇಡ, 15 ದಿವಸ ಟೈಮ್ ಇಲ್ಲ ರೀ, ನಾವು ಪೊಲೀಸ್ ಇಲಾಖೆಯಿಂದ ಆಗಲಿ ಸರ್ಕಾರದಿಂದ ನಾವು ಪರ್ಮಿಷನ್ ಕೊಡುದಿಲ್ಲ, ನೀವು ಹೆಂಗ್ರಿ ಕಾರ್ಯಕ್ರಮ ಮಾಡಿರಿ ಅಂತ ಕೇಳ ಇದ್ ಮಾಡ್ಬೋದಾಯ್ತು.
ಕರೆಕ್ಟ್ ಕರೆಕ್ಟ್, ನೋಡ್ಬೇಕೀಗ ಏನಾಗುತ್ತೆ ಅಂತೇಳಿ. ಸುಗಂಧರಾಜ್ ಅವರೇ thank you. ಈಗ ತುಮಕೂರಿಂದ ಒಬ್ರು ಕರೆ ಮಾಡಿದ್ದಾರೆ, ಮಂಜುಳಾ ಅಂತೇಳಿ. ಮಂಜುಳಾ ಅವರೇ ಹೇಳಿ.
ನಮಸ್ಕಾರ ಸರ್. ಸರ್, ನಾವು ಅವತ್ತು RCB ಫ್ಯಾನೇ. ನಾವು 12 ಗಂಟೆ 1 ಗಂಟೆವರೆಗೆ ಎಚ್ಚರವಾಗಿದ್ವಿ. ಅದನ್ನ ಇವ್ರ ಸರ್ಕಾರ ಅರ್ಥ ಮಾಡ್ಕೊಂಡು ಅದನ್ನ ಇನ್ನ ಯಾವಾಗಾರು ರಿಪಬ್ಲಿಕ್ ಡೇನೋ ಇಂಡಿಪೆಂಡೆನ್ಸ್ ಡೇನೋ ಅವ್ರಿಗೆ ಸನ್ಮಾನ ಮಾಡಿದ್ರೆ ಆಗ್ತೈತಲ್ವಾ ಸರ್?
ಅಂದ್ರೆ ಅವತ್ತು ಮಾಡಿದ್ದು ತಪ್ಪು,
ಅವತ್ತು ಮಾಡಿದ ತಪ್ಪು ಸರ್. ಏನೋ
ಸರ್ಕಾರದ ತಪ್ಪೇ ಇಲ್ವಂತಲ್ಲ.
ಸರ್ಕಾರ ತಪ್ಪಿಲ್ಲ ಅಂದ್ರೆ ಸರ್, ಇವಾಗ ಯಾರು ಕೊಲೆ ಮಾಡಿದ್ರೆ ಜೈಲ್ಗೆ ಹಾಕ್ತಾರೆ ಅವ್ರನ್ನ, ಮತ್ತೆ ಅವ್ರನ್ನ ಬೇಲ್ ಮೇಲೆ ಬಿಡ್ತಾರೆ, ಮತ್ತೆ ಶಿಕ್ಷೆ ಕೊಡ್ತಾರೆ, ಜೀವಾವಧಿ ಶಿಕ್ಷೆ ಅವ್ರಿಗೆಲ್ಲ. ಈಗ 120 ಯಾರು ಕೊಲೆ ಮಾಡಿದವ್ರಿಗೆ ಅವ್ರಿಗೆ ಜೀವಾವಧಿ ಶಿಕ್ಷೆ ಅಂತ ಕೋರ್ಟ್ ತೀರ್ಮಾನ ಮಾಡುತ್ತೆ. ಈಗ ಇಷ್ಟು ಜನ ಸತ್ತಿರೋರ್ಗೆ ಯಾರು ಸರ್ ಶಿಕ್ಷೆ ಕೊಡೋದು?
ನಮ್ ಪ್ರಶ್ನೆನೂ ಅದೇ ಇರೋದು ಮಂಜುಳಾ ಅವರೇ, ನಮ್ಮ ಪ್ರಶ್ನೆ ಕೂಡ ಅದೇ. Thank you ಕರೆ ಮಾಡಿ ಮಾತಾಡೋದಕ್ಕೆ. ಈಗ ಲಕ್ಷ್ಮೀಕಾಂತ್ ಅಂತೇಳಿ ಕೊಪ್ಪಳದಿಂದ ಕರೆ ಮಾಡಿದ್ರೆ, ಲಕ್ಷ್ಮೀಕಾಂತ್ ಅವರೇ, ಸರ್ಕಾರದ ತಪ್ಪಿದ್ಯಾ ಇಲ್ವಾ?
ಇದರಲ್ಲಿ 100ಕ್ಕೆ 100% ಸರ್ಕಾರದ್ದೇ ನೇರ ಹೊಣೆ ಇದಕ್ಕೆ. ಇವರು RCB management ಮತ್ತು ಅವರೆಲ್ಲ ಸೆಲೆಬ್ರೇಷನ್ಗೆ ಆತುರ ತೋರಿದ್ರು, ಆದ್ರೆ ಮೇನ್ ನಿರ್ಧಾರ ತಗೊಳೋದು ಸರ್ಕಾರ ಇರೋದು ಸರ್ ಇದು. ಇದರಲ್ಲಿ ಯಾವುದೇ ಕಾರಣ ಇಲ್ಲ ಸರ್. 100% ಸಿದ್ದರಾಮಯ್ಯ ಗೌರ್ಮೆಂಟ್ ಇವ್ರ ಅನುಮತಿ ಕೊಡ್ಲಿಕ್ಕಂದ್ರೆ ಅದು ಸಂಭ್ರಮಾಚರಣೆ ಆಗ್ತಾ ಇರ್ಲಿಲ್ಲ. 100% ಗೌರ್ಮೆಂಟ್ ಮಿಸ್ಟೇಕ್ ಸರ್ ಇದು.
ಓಕೆ, thank you Lakshmikant ಅವರೇ ಮಾತಾಡಿದಕ್ಕೆ ನಮ್ಮೊಂದಿಗೆ. ಜಯಶಂಕರ್ ಅಂತೇಳಿ ಚಿಕ್ಕಬಳ್ಳಾಪುರದಿಂದ ಕರೆ ಮಾಡಿದ್ರೆ, ಜಯಶಂಕರ್ ಅವರೇ ನಮಸ್ಕಾರ.
ಹಲೋ ಸರ್, ನಮಸ್ಕಾರ ಸರ್. ನಾವು RCB fan sir. ನಮಗೂ ಅವತ್ತು ಇಲ್ಲಿ ತುಂಬಾ ಬೇಜಾರಾಯ್ತು ಅವತ್ತು ಅಷ್ಟು ಜನ ಸುತ್ತೋಗಿದ್ದು ನೋಡಿ. ಅದೇ ಸರ್ಕಾರ ಇನ್ನೊಂದ್ ದಿವಸ ಇಟ್ಕೊಂಬೋದಿತ್ತು ಸರ್ ಅದು ಆ ಕಾರ್ಯನ.
ಅದ್ಯಾರು ಒಪ್ಕೊಳ್ತಿಲ್ಲ ಈಗ. RCB management, DNA, KSCA ಅವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ, ಪೊಲೀಸರ ನಿರ್ಲಕ್ಷ್ಯ ಇದೆ.
ಅದೇ ಸರ್, ಇವಾಗ ಏನ್ ಸರ್ಕಾರಕ್ಕೆ ಏನ್ ಹೇಳ್ತಾರೆ ಸರ್ ಅವರು ಡಿಪೆಂಡ್ ಮಾಡ್ಕೊಂಡೇಬೇಕಲ್ಲ. ಜನ ಒಪಿನಿಯನ್ ಅಂತ ತಿರ್ಗಾ ಸರ್ಕಾರದ ತಪ್ಪು ಅಂದ್ರೆ ಅವ್ರಿಗೆ ಇದು ಒಪಿನಿಯನ್ ಕ್ರಿಯೇಟ್ ಆಗುತ್ತೆ ಅಂತ ಅವ್ರ ಭಯ. ಹಿಂಗೆಲ್ಲ ರಾಜಕಾರಣಿ ಕಾಮನ್ ಸರ್ ಅವೆಲ್ಲ. ಅವ್ರು ಮಾಡೋ ತಪ್ಪನ್ನ ಅವ್ರು ಒಪ್ಕೊಳಲ್ಲ. ಮಾಮೂಲಿ ಬೇರೆ ಮೇಲೆ ಹಾಕ್ಬಿಟ್ರೆ ಈಸಿ ಕೆಲಸ ಅಲ್ಲ, ಜನ ನಂಬ್ಲೇಬೇಕಾಗುತ್ತೆ. ಇನ್ನು ಎಲೆಕ್ಷನ್ ಬರೋರ್ಗೆ ಏನ್ ಮಾಡಕ್ಕಾಗಲ್ಲ ಆ ತರ ಸರ್, ಅಷ್ಟೇನ್ ಮಾಡಕ್ಕಾಗಲ್ಲ.
ಓಕೆ, thank you Jaishankar ಅವರು ಮಾತಾಡಿದಕ್ಕೆ ನಮ್ಮೊಂದಿಗೆ. ಮಂಜುನಾಥ್ ಅಂತೇಳಿ ದಾವಣಗೆರೆಯಿಂದ ಕರೆ ಮಾಡಿದಾರೆ. ಮಂಜುನಾಥ್ ಅವರು ನಮಸ್ಕಾರ.
ನಮಸ್ಕಾರ ಸರ್.
ಮಂಜುನಾಥ್ ಅವರೇ, ಈಗ 11 ಜನ ಮೃತಪಟ್ಟರಲ್ಲ, ಅವರ ಕುಟುಂಬಸ್ಥರಿಗೆ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ನಿಮಗಿದೆಯಾ?
ನಮ್ಗೆ ಅದು ಇದೆ ಸರ್. ಅದಕ್ಕಿಂತ ಮುಂಚೆ ನೀವು TV ಅವರು ಜನ ಉದ್ವೇಗ ಮಾಡಂಗೆ 4 ದಿನ ಮುಂಚೆ ಏನ್ ತೋರಿಸಿದ್ರಿ ನೋಡೋಣ ಹೇಳ್ರಿ. ಎಲ್ಲ TV ಅವರು ಏನ್ RCB ಏನು ತಲೆ ಮೇಲೆ ಕುಂಟ್ಕೊಂಡು ಓಡಾಡ್ಸೋದಲ್ಲ, ನಿಮ್ ತಪ್ಪು ಯಾರಿಗೂ ಕಂಡಿಡಿಯಂಗಿಲ್ವೇನು? ಬರೇ ಸತ್ತರ್ದು ಅವ್ರದ್ದು ಇವ್ರದ್ದು ಅಭಿಮಾನಿಗಳ್ದು ಮಾತಾಡ್ತೀರಿ ನೀವು. ಅಲ್ಲ ರೀ, ನೀವು 4 ದಿನ ಮುಂಚೆ ಏನ್ ತೋರಿಸಿದ್ರಿ? ಮುಂಚೆ ರೀ ನಾವು RCB ಅಭಿಮಾನಿ ಅಲ್ಲ, ಸರ್ಕಾರದ ಅಭಿಮಾನಿನೂ ಅಲ್ಲ, ಆ ಕ್ರಿಕೆಟ್ನ ಹುಚ್ಚೆ ಅಲ್ಲ ನಮ್ಗೆ. ನೀವೇ ಜನಗಳನ್ನ ಉದ್ರೇಕಗೊಳಿಸಿದ್ದು ನಾಲ್ಕೈದು TV ಅವರು.
TV ಅವರು ನಾವಾ?
ಅದನ್ನ ಯಾವುದೇ ಇಲ್ಲ ನೀವು ಈಗ
ಕಪ್ಗೆ ಗೆಲ್ಲೋದಕ್ಕಿಂತ ಮುಂಚೆ
ಅಲ್ರಿ ಸರ್, ನೀವು ಅದನ್ನ ಈಗ ಹೇಳಲೇ ಇಲ್ವಲ್ಲ ಮತ್ತೆ. ಅವಾಗ ನೀವು ಅವಾಗ ಅವ್ರಿಗೆ ಎಚ್ಚರಿಕೆ ಕೊಡ್ಬೇಕಾಯ್ತು ಸರ್ಕಾರಕ್ಕೆ, ಹಿಂಗೆ ಮಾಧ್ಯಮದವರು ಹಿಂಗೆ ಕಂಟ್ರೋಲ್ ಸಿಗಲ್ಲ, ಜನ ಹಿಂಗೆ ಅನಾಹುತ ಆಗುತ್ತೆ ಅಂತ ನೀವೇನಾದ್ರು ಹೇಳ್ಬೇಕಾಯ್ತು ಮುಂಚೆ ರೀ.
ಮಂಜುನಾಥ್ ಅವರೇ, ಸರ್ಕಾರದ ವಿಚಾರವಾಗಿ ನಾವು ಇವತ್ತು ಮಾತಾಡಕ್ಕಾಗುತ್ತಾ?
ಯಾಕೆ ಮಾತಾಡಕ್ಕಾಗಲ್ಲ ಸರ್? ನೀವು TV ಅವರು ಪವರ್ ಐತಲ್ಲ.
ಸರ್ಕಾರ ನಾವು ಹೇಳಿದಕ್ಕೆ ಅಲ್ಲಿ ಕಾರ್ಯಕ್ರಮ ಎಲ್ಲ ಮಾಡ್ಬಿಟ್ಟಿದ್ರಲ್ಲ, ಎಲ್ಲ ಆಯೋಜನೆ ಆಗೋಗಿತ್ತಲ್ಲ.
ಇಲ್ಲ ಸರ್, ನೀವು ಹೇಳಿಲ್ಲ ಏನಿಲ್ಲ. ನೀವು ಮೊದಲೇ 4 ದಿನ ಮುಂಚೆನೆ
ನಮ್ಗೆ ಹೆಂಗ್ ಗೊತ್ತಾಗುತ್ತೆ 4 ದಿನ ಮುಂಚೆ RCB match ಗೆಲ್ಲುತ್ತೆ ಅಂತ? ಮಂಜುನಾಥ್ ಅವರೇ, ಅಲ್ಲ ಮಂಜುನಾಥ್ ಅವರೇ ಕೇಳಿಸ್ಕೊಳ್ಳಿ, ಅಲ್ಲ ಮಂಜುನಾಥ್ ಅವರೇ ಕೇಳಿಸ್ಕೊಳ್ಳಿ, ನಮ್ಗೆ ಹೆಂಗ್ ಗೊತ್ತಾಗ್ಬೇಕು RCB match ಗೆಲ್ಲುತ್ತೋ ಇಲ್ವೋ ಅಂತೇಳಿ 4 ದಿನ ಮುಂಚೆ?
ಎಲ್ಲಿ ಪ್ರಪಂಚ ಕ್ರಿಕೆಟ್ ಒಂದೇ ಆಡೋದು ಮ್ಯಾಚ್. ಮುಂಚೆ ನಿಮ್ಮೆಲ್ಲ ಟಿವಿನೂ
ನಮಗ್ ಮುಂಚೆನೆ ಗೊತ್ತಾಗಿದ್ದಿದ್ರೆ ಅಲ್ಲ, ನಮಗೆ ಯಾರಾದ್ರೂ ಈ ಬುಕ್ಕಿಗಳಿರ್ತಾರಲ್ಲ, ಬುಕ್ಕಿಗಳ ನಮಗೆ ಕಾಂಟ್ಯಾಕ್ಟ್ ಮಾಡಿ ಗೆದ್ದೆ ಗೆಲ್ತಾರೆ ಅಂತ ಹೇಳ್ಬಿಟ್ಟಿದ್ರೆ ನಾವ್ ಹೇಳ್ತಾ ಇದ್ವಿ ಸರ್ಕಾರ ಅಲರ್ಟ್ ಆಗಿ ಗೆದ್ದೆ ಗೆಲ್ಲುತ್ತೆ ಅಂತೇಳಿ.
ಎಲ್ಲಾರ್ದು ತಪ್ಪೈತೆ ಸರ್, ಇದ್ರಾಗೆ ಪರಿಹಾರ ಕೊಟ್ಟಿದಾರಲ್ಲ, ಮತ್ತೇನಾಗ್ಬೇಕು ಅವ್ರಿಗೆ? 25 ಲಕ್ಷ ಅದೇನ್ ಯಾರ ಕೊಲೆ ಮಾಡಿರೋದ ಬಿಡತ್ತ ಕಾಲ್ ತುಳ್ದಾಗೆ ಸತ್ತೋಗಿರೋದು.
ಪರಿಹಾರ ಕೊಟ್ರು, ಈಗ ಹೋದ ಜೀವ ವಾಪಸ್ ಬರ್ತಾ ಮಂಜುನಾಥ್ ಅವರೇ? ಹೋದ ಜೀವ ವಾಪಸ್ ಬರ್ತಾ ದುಡ್ಡು ಕೊಟ್ರೆ?
ಜೀವ ಬರ್ಲಾಕೆ ನನ್ನ ಹೋಗುವಂತ ಹೇಳಿದ್ದೆ, ನಾನು ಸಾಯಂಗಿದ್ದಾನೆ ಯಾಕೆ ಹೋಗ್ಬೇಕು? ರಾತ್ರಿ ಇವ್ರಿಗೆ 1 ಗಂಟೆ ಬೆಳಗ್ಗೆ 6 ಗಂಟೆ ತನಕ ಕುಂಟಾಡಿದ್ರಲ್ರಿ, ಫ್ಯಾನ್ಗಳು ಅಲ್ಲಿ ಸಾಲ್ದೋಯ್ತಾ? ಮತ್ ಹೋಗಂತದ್ದೇನಿತ್ತು? ಸಣ್ಣ ಹುಡುಗರ್ನೆಲ್ಲ ಕರ್ಕೊಂಡು 5 ವರ್ಷ 2 ವರ್ಷ 3 ವರ್ಷ ಸರ.
ಓಕೆ, ನಿಮ್ಮರಲ್ಲಿ ಜಾತ್ರೆ ಮಾಡ್ತಾರ ಮಂಜುನಾಥ್ ಅವರೇ?
ಅದೇ ಅವ್ರನ್ನ ಕರ್ಕೊಂಡ್ ಹೋಗಂತದ್ ಏನಿತ್ರಿ ಅವ್ರಿಗೆ ನೋಡ ಅಂತದ್ದು? ಹೆಣ್ಮಕ್ಳು ಮನ್ಯಾಗ ಏನ್ TV ಇಲ್ವ ಅವ್ರಿಗೆ?
ಇಲ್ಲೇ ಮಂಜುನಾಥ್ ಅವರೇ ನೋಡಿ, ನಿಮ್ಮ ಅಭಿಪ್ರಾಯವನ್ನ ನೀವು ವ್ಯಕ್ತಪಡಿಸ್ತಾ ಇದ್ದೀರಿ, ಎಲ್ಲರದು ತಪ್ಪಿದೆ, ಯಾಕೆ ಹೋಗ್ಬೇಕಿತ್ತು ಅಂತೇಳಿ.
ನೋಡ್ಬೋದಾಯ್ತಲ್ಲ ನೀವು, ಅದನ್ನ ಹೇಳೇ ಇಲ್ಲ.
ನೋಡಿ, ಈಗ ಒಂದು ಸಿನಿಮಾ ರಿಲೀಸ್ ಆಗುತ್ತೆ ಅಂತಂದ್ರೆ ಕೆಲವರು ಹೋಗ್ತಾರೆ ಅಭಿಮಾನಿಗಳು, ಆದ್ರೆ ಅವ್ರನ್ನ ಕಂಟ್ರೋಲ್ ಮಾಡ್ಬೇಕಾಗಿರೋದು ಯಾರು? ಅವ್ರು ಮಾಡ್ಬೇಕಿತ್ತು. ಅಲ್ವಾ? Thank you Manjunath ಅವರೇ ನಮ್ಮೊಂದಿಗೆ ಮಾತಾಡೋದಕ್ಕೆ. ನೋಡಿ, ತುಂಬಾ ಜನ ಕರೆ ಮಾಡಿದ್ರು, ಕಡೆಯದಾಗಿ ಮಂಜುನಾಥ್ ಅವರು ಕರೆ ಮಾಡಿದ್ರು. ಅವ್ರು ಹೇಳ್ತಾ ಇದ್ರು ಎಲ್ಲಾರ್ದು ಕೂಡ ತಪ್ಪಿದೆ ಅಂತೇಳಿ. ಆದ್ರೆ ಸರ್ಕಾರದ ಅಧೀನದಲ್ಲಿ ಒಂದು ಇಂಟೆಲಿಜೆನ್ಸಿ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ. ಆ ಇಂಟೆಲಿಜೆನ್ಸಿ ಡಿಪಾರ್ಟ್ಮೆಂಟ್ ಏನ್ ಮಾಡುತ್ತೆ? ವರದಿಯನ್ನ ಕೊಡಬೇಕು, ಮಾಹಿತಿಯನ್ನ ಕೊಡಬೇಕು. ನೋಡಿ, ಇಷ್ಟು ಜನ ಸೇರ್ಬೋದು, ಇಷ್ಟು ಜನ ಸೇರುವಂತ ಚಾನ್ಸಸ್ ಇದೆ, ಅಲರ್ಟ್ ಆಗಬೇಕು, ಅಲರ್ಟ್ ಆಗಿ ಅಂತೇಳಿ. ಅಲರ್ಟ್ ಆಗ್ಲಿಲ್ಲ. ಇವತ್ತು ಎಷ್ಟೇ ಲಕ್ಷ ಲಕ್ಷ ದುಡ್ಡು ಕೊಟ್ಟರು ಕೂಡ ಹೋದ ಜೀವ ವಾಪಸ್ ಬರೋದಿಲ್ಲ. ಆ ನೋವು ಆ ಕುಟುಂಬಕ್ಕೆ ಮಾತ್ರ ಇರುತ್ತೆ.